ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಾವೆಲ್ಲ ತಿಳ್ಕೊಳ್ಬೇಕಾದಂಥ ವಿಷಯ ರಾಷ್ಟ್ರೀಯ ಸ್ವಯಂ ಸೇವಕ R S S ಬಗ್ಗೆ. ಸಾಧಾರಣ ಎಲ್ಲರಿಗೂ ಗುರ್ತಿರ್ತದೆ, ಗುರ್ತಿಲ್ಲ ಅಂತ ನಾ ಹೇಳಿಕತ್ತಿಲ್ಲ, ನನ್ಕಿನ್ನ ಜ್ಞಾನಿಗಳು ನೀವೆಲ್ಲರೂ. ಆದರೂ ನನಗೊಂದು ವಿಚಾರ ಇದ್ದಿದ್ದನ್ನು ಹೇಳಬೇಕು. ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ R S S Vijayadashami ಹತ್ತೊಂಬತ್ತು ನೂರ ಇಪ್ಪತ್ತೈದಕ್ಕೆ ಪ್ರಾರಂಭ ಮಾಡಿದರು ಡಾಕ್ಟರ್ Hedigewar, ಪರಮ ಪೂಜ್ಯ ಡಾಕ್ಟರ್ ಕೇಶವ ಬಲಿರಾಮ್ ಪಂತ Hedigewar ಎಂಬುವರು ಈ ಒಂದು ಸಂಸ್ಥೆಯನ್ನು R S S ಅನ್ನ ನಾಗಪುರದಲ್ಲಿ ಮೊದಲನೇ ಬಾರಿ ಸ್ಥಾಪನೆ ಮಾಡಿದರು. ಐದು ಮಂದಿ ಸ್ವಯಂ ಸೇವಕರಲ್ಲಿದ್ದು. ಇದು ಎರಡು ಸಾವಿರದ ಇಪ್ಪತ್ತೈದು, ನೂರು ವರ್ಷ ಆಗ್ಲಿಕ್ಕತ್ತು. ಅದಕ್ಕೋಸ್ಕರ ದೇಶದ ಎಲ್ಲ ಕಡೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ನ. ನಾನು ಆರ್ ಎಸ್ ಎಸ್ನ ಸ್ವಯಂ ಸೇವಕ ಅಂತ ಹೇಳಲಿಕ್ಕೆ ನನಗೂ ಬಹಳ ಸಂತೋಷ ಆಗ್ತದೆ, ಗರ್ವ ಅನ್ನಿಸ್ತದೆ. R S S ಏನು ಮಾಡ್ತದ? R S S ಅಂದ್ರೆ ಮುಸ್ಲಿಂ ವಿರೋಧಿ, R S S ಅಂದ್ರೆ ದೇಶಕ್ಕೆ ವಿರೋಧಿ, R S S ಅಂದ್ರೆ ಕೇವಲ ಹಿಂದೂಗಳ ಸಲುವಾಗಿ. R S S Gandhi ಹತ್ಯೆ ಮಾಡಿದ್ದು, R S S Savarkar ವಾದಿ, ಗಾಂಧಿ ಹತ್ಯೆದಲ್ಲಿ ಸಾವರ್ಕರ್ ಇದ್ರು, ಸಾವರ್ಕರ್ ಕ್ಷಮಾ ಕೇಳಿದ್ರು. ಈ ಎಲ್ಲ ಅಪಪ್ರಚಾರಗಳು R S S ಮೇಲೆ ಮಾಡಿದ್ದಾರೆ. ಇದೆಲ್ಲ ನಿರಾಧಾರ, ಇದೆಲ್ಲ ಸುಳ್ಳು. ಮೂರು ಸಲ R S S ಮೇಲೆ ನಿರ್ಬಂಧನ ಹೇರಿದ್ರು. ಸುಪ್ರೀಂ ಕೋರ್ಟ್ ಮೂರು ಸಲ R S S ನಿರ್ದೋಷಿ ಅಂತ ಹೇಳಿತು. R S S ಏನು ರೋಡ್ ಹಾಕ್ತದ, R S S ಏನು ಬಿಲ್ಡಿಂಗ್ ಕಟ್ತದ, R S S ಏನು ಭವನಗಳು ನಿರ್ಮಾಣ ಮಾಡ್ತದ, ಏನು ಮಾಡ್ತದ R S S? ಏನೂ ಮಾಡ್ತಾ ಇಲ್ಲ. ರೋಡ್ ಹಾಕೋದಿಲ್ಲ, ಭವನ ಕಟ್ಟೋದಿಲ್ಲ, ಬಿಲ್ಡಿಂಗ್ಗಳು ಕಟ್ಟೋದಿಲ್ಲ, ಸಾಲಿ ಕಾಲೇಜ್ಗಳು ಕಟ್ಟೋದಿಲ್ಲ. ಏನು ಮಾಡ್ತಾ ಇದೆ R S S? R S S ವ್ಯಕ್ತಿ ನಿರ್ಮಾಣ, R S S ದೇಶಭಕ್ತಿ ಇರ್ತಕ್ಕಂಥ ಮನುಷ್ಯರ ನಿರ್ಮಾಣ, R S S ಈ ದೇಶದ ಮೇಲೆ ಪ್ರೇಮ ಮಾಡ್ತಕ್ಕಂಥವ್ರನ್ನ ವ್ಯಕ್ತಿಗಳನ್ನು ನಿರ್ಮಾಣ ಮಾಡೋದೇ ಆರ್ ಎಸ್ ಎಸ್ನ ಕಾರ್ಯಕ್ರಮ. ಈ ಕಾರ್ಯಕ್ರಮನೇ R S S ನೂರು ವರ್ಷಲಿಂದ ಮಾಡ್ಕೋತ ಬಂದದ್ದು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕಾಂಗ್ರೆಸ್ನಲ್ಲಿ ಸೇರಿದರು ಪರಮ ಪೂಜ್ಯ ಡಾಕ್ಟರ್ Hedigewar ಅವರು. ಅದರಲ್ಲೇ ಮೊದಲು ಕೆಲಸ ಮಾಡ್ತಾ ಇದ್ರು. ಮಹಾತ್ಮ ಗಾಂಧಿ ಸಭೆಯಲ್ಲಿ ಒಂದು ಸಲ ಅವ್ರು ಕೇಳಿದ್ರು, ಗಾಂಧೀಜಿ ಹೇಳ್ತಿದ್ರು, ಈ ದೇಶದಿಂದ ಬ್ರಿಟಿಷರು ಹೋಗ್ಬೇಕು, ಬ್ರಿಟಿಷರು ಹೋದ್ರೆ ನಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿತಾವ, ನಮ್ಮೆಲ್ಲ ಸಮಸ್ಯೆಗಳಿಗೆ ಕಾರಣ ಬ್ರಿಟಿಷರು. ಅದರ Hedigewar ಹೇಳಿದ್ರು, ಇಲ್ಲ ಇಲ್ಲ, ಬ್ರಿಟಿಷರು ಹೋಗ್ಬೇಕು ಸರಿ, ಆದ್ರೆ ಬ್ರಿಟಿಷರು ಎದಕ್ಕೆ ಬಂದ್ರು, ಬ್ರಿಟಿಷರು ಹೇಗೆ ಬಂದ್ರು, ನಮ್ಮಲ್ಲಿ ಏನು ಲೋಪದೋಷಗಳಿದ್ದು ಅವು ಕೂಡ ಹೋಗ್ಬೇಕು. ನಮ್ಮಲ್ಲಿ ಯೂನಿಟಿ ಇದ್ದಿದ್ದಿಲ್ಲ, ನಮ್ಮಲ್ಲಿ ದೇಶ ಪ್ರೇಮ ಇದ್ದಿದ್ದಿಲ್ಲ, ನಾವೆಲ್ಲರೂ ಒಂದು ಎಂಬ ಭಾವನೆ ಇದ್ದಿದ್ದಿಲ್ಲ, ನಾವು ಗುಂಪುಗಳಾಗಿ ಬಿಡಿ ಬಿಡಿ ಆಗಿದ್ದೆವು. ಎಲ್ಲನ್ನ ನೋಡಿಕೊಂಡು ಡಿವೈಡ್ ಅಂಡ್ ರೂಲ್ ಕೆಳಗೆ ಬ್ರಿಟಿಷರು ಬಂದರು. ಆ ದುರ್ಗುಣಗಳು ಎಲ್ಲಿವರೆಗೆ ಹೋಗೋದಿಲ್ಲೋ ಅಲ್ಲಿವರೆಗೆ ಕೇವಲ ಸ್ವತಂತ್ರ ತೊಗೊಂಡ್ರೆ ನಮ್ದೇನೂ ಉಪಯೋಗ ಇಲ್ಲ. ಇದು ಹೇಳಿದ್ದು ಡಾಕ್ಟರ್ Hedigewar. ಆದ್ರೆ ಗಾಂಧೀಜಿ ಕೇಳಿಲ್ಲ. ಗಾಂಧೀಜಿ ಜೊತೆಗೆ ಅಸಹಯೋಗ ಆಂದೋಲನದಲ್ಲಿ ಡಾಕ್ಟರ್ Hedigewar ಕೆಲಸ ಮಾಡಿದರು. ಅವರಿಗೆ ಒಂದು ವರ್ಷ ಜೈಲು ಶಿಕ್ಷೆ ಆಯಿತು. ನಂತರ ಅವರು ಇಪ್ಪತ್ತೈದಕ್ಕೆ ಹತ್ತೊಂಬತ್ತು ನೂರ ಇಪ್ಪತ್ತೈದು ವಿಜಯದಶಮಿ ನಾಗ್ಪುರದಲ್ಲಿ ಐದು ಮಂದಿ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆ ಮಾಡಿದರು.
ಅದರ ನಂತರ ಪರಾಂಜಪೆ ಇದ್ರು, ಗುರೂಜಿ ಇದ್ರು, ರಜ್ಜುಭಯ್ಯ ಇದ್ರು, ಸುದರ್ಜನ್ಜಿ ಇದ್ರು. ಈಗ ಪರಮ ಪೂಜ್ಯ ನಮ್ಮ ಮ- ಸರಸಂಘ ಚಾಲಕರು ಏನಪ್ಪಾ ಅಂತಂದ್ರೆ ಇದ್ದವರು ನೀವೆಲ್ಲರೂ ದಿನನಿತ್ಯ ಟಿ ವಿಗಳಲ್ಲಿ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದೀರಿ, ಮೋಹನ್ ಭಾಗವತ್ಜಿ. ಎಲ್ಲರೂ ಈ ರೀತಿ ಬ್ರಹ್ಮಚಾರಿಗಳಾಗಿ ಎಷ್ಟು ಕೆಲಸ ಮಾಡ್ಕೊತು ದೇಶಕ್ಕೋಸ್ಕರ ಕೆಲಸ ಮಾಡ್ಕೋತ ಬಂದಂಥ ಮಹಾನ್ ಭಾವ ಅವರು. ಒಬ್ಬ ಋಷಿ ಮುನಿಗಳಲ್ಲಿ ಇರ್ತಕ್ಕಂಥ ನೂರು ಪಟ್ಟು ಹೆಚ್ಚು ಗುಣಗಳು ಈ ಸರಸಂಘ ಚಾಲಕರಲ್ಲಿ ಇರ್ತದೆ. ಅಂಥ ಮಹಾನ್ ಭಾವರು ಸಂಪೂರ್ಣ ತಮ್ಮ ಜೀವನನ ದೇಶಕ್ಕಾಗಿ ಕೊಟ್ಟವರು. ಅಂಥ ವ್ಯಕ್ತಿಗಳನ್ನು ತಯಾರು ಮಾಡ್ತಕ್ಕಂಥವ್ರು. ಇವತ್ತು ಅಂಥ ವ್ಯಕ್ತಿಗಳೇ ಮನೋಹರ್ ಪಾರಿಕರ್, ಅಂಥ ವ್ಯಕ್ತಿಗಳೇ ನರೇಂದ್ರ ಮೋದಿ, ಅಂಥ ವ್ಯಕ್ತಿಗಳೇ ನಮ್ಮ ರಾಜನಾಥ್ ಸಿಂಗ್, ಅಂಥ ವ್ಯಕ್ತಿಗಳೇ ನಮ್ಮ ಅಮಿತ್ ಶಾ. ಇಂಥ ಅನೇಕ ಸಾವಿರಾರು ಜನರು ನಮ್ಮ ರಾಷ್ಟ್ರಪತಿಯಲ್ಲಿ ತಿಳ್ಕೊಂಡು, ಕೋವಿಂದ್ ಮೊನ್ನೆ ಹೋದಂಥ ರಾಷ್ಟ್ರಪತಿಯಲ್ಲಿ ತಿಳ್ಕೊಂಡು, ಇವತ್ತಿನ ದಿವಸ ಲೋಕಸಭಾ ಸ್ಪೀಕರ್ ಹಿಡ್ಕೊಂಡು ಎಲ್ಲರೂ ಆರ್ ಎಸ್ ಎಸ್ನ ಸ್ವಯಂ ಸೇವಕರಂತ ಹೇಳಿಕ್ಕೆ ಗರ್ವ ಪಡಬೇಕು. ಅವರೆಲ್ಲ ಪ್ರಾಮಾಣಿಕವಾಗಿ ಜೀವನ ಮಾಡ್ತಕ್ಕಂಥ ಮಹಾನ್ ಭಾವರು. ಗೋವಾ ನಮ್ಮ ಇದು ಪೋರ್ಚುಗೀಸರ ಆಡಳಿತದಲ್ಲಿತ್ತು. ಅದು ನಮ್ಮ ಇದರಲ್ಲಿಂತ ಬ್ರಿಟಿಷರು ಹೋದ್ಮೇಲೆ ಗೋವಾದಲ್ಲಿ ಇನ್ನ ಅದೇ ರೀತಿ ಪೋರ್ಚುಗೀಸರ ಕಾಲನಿ ಇತ್ತು. ಹೋರಾಡಿದವರು ನಮ್ಮ ಜಗನ್ನಾಥ್ ಜೋಶಿ ಅವರು. ಸಾವಿರಾರು ಜನರು ಸ್ವಯಂ ಸೇವಕರಲ್ಲಿ ಹೋಗಿ ಧರ್ನಾ ಸತ್ಯಾಗ್ರಹವನ್ನು ಮಾಡಿ ಪೋರ್ಚುಗೀಸರನ್ನಲ್ಲಿಂದ ಓಡಿಸಲಿಕ್ಕೆ ಇದಾಯಿತು. ಅವ್ರಿಗೆ ಹತ್ತು ವರ್ಷ ಸಜಾ ಆಗಿತ್ತು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸದಸ್ಯರಾಗಿದ್ದರು. ಎಷ್ಟು ದೇಶದ ಸಲುವಾಗಿ ಕೆಲಸ ಮಾಡಿದವರು. ನಮ್ಮ ದೇಶ ವಿಭಜನೆ ಆದಾಗ ಲಕ್ಷಾಂತರ ಜನರು ಪಾಕಿಸ್ತಾನಲಿಂದ ಬಂದಾಗ ಅವರಿಗೆ ಸರ್ಕಾರದ ಹತ್ರ ದುಡ್ಡಿರ್ಲಿಕ್ಕೆ ಆರ್ ಎಸ್ ಎಸ್ದವರು ಕ್ಯಾಂಪ್ಗಳು ಮಾಡಿ ಅವರಿಗೆಲ್ಲ ಊಟ ಕೊಟ್ಟಿದ್ದು. ಮೂರು ಸಲ ಪಾಕಿಸ್ತಾನ ಯುದ್ಧ ಆದಾಗ, ಚೈನಾ ಯುದ್ಧ ಆದಾಗ ಸ್ವಯಂ ಸೇವಕರು ನಿಂತು ಕೆಲಸ ಮಾಡಿದ್ದು. ಪಂಡಿತ್ ನೆಹರು ಮತ್ತು ಶಾಸ್ತ್ರೀಜಿ ಇವರಿಗೆ ಗಣತಂತ್ರ ದಿವಸದ ಪರೇಡ್ದಲ್ಲಿ ಆರ್ ಎಸ್ ಎಸ್ನ ನಾಲ್ಕು ಸಾವಿರ ಮಂದಿ ಸ್ವಯಂ ಸೇವಕರ ಪರೇಡ್ದಲ್ಲಿ ಕರೆಸಿ ಅವರಿಗೆ ಗೌರವ ಸನ್ಮಾನ ಮಾಡಿದ್ದು. ಇವೆಲ್ಲ ಇತಿಹಾಸನ ನಮ್ಮ ಮಕ್ಕಳಿಗೆ ಹೇಳಬೇಕು. ಆರ್ ಎಸ್ ಎಸ್ ಅಂತಂದ್ರೆ ಅಂಥ ಒಂದು ವ್ಯಕ್ತಿ ನಿರ್ಮಾಣವಾಗ್ತಕ್ಕಂಥ ಒಂದು ಸಂಸ್ಥೆ. ನಮ್ಮ ಮಕ್ಕಳನ್ನ ಧೈರ್ಯವಾಗಿ ಆರ್ ಎಸ್ ಎಸ್ ಕಳಿಸ್ಬೇಕು. ಅಷ್ಟು ಸೇವಾಭಾವದಲ್ಲಿ ಎಲ್ಲಿ ಭೂಕಂಪ ಬಂತು, ಎಲ್ಲಿ ಪ್ರಳಯ ಆಯಿತು, ಎಲ್ಲಿ ಅತಿವೃಷ್ಟಿ ಆಯಿತು, ಎಲ್ಲಿ ಅನಾವೃಷ್ಟಿ ಆಯಿತು, ಎಲ್ಲಿ ದೇಶಕ್ಕೆ ಸಹ ವಿಪತ್ತು ಬಂತು, ಮೊದಲು ಹೋಗಿ ನಿಲ್ಲೋರು. ಚೈನಾ ಯುದ್ಧದಲ್ಲಿ ಕಮ್ಯುನಿಸ್ಟರು ಅವ್ರ ಕಡೆ ಕೆಲಸ ಮಾಡಿದ್ರು, ವಿಭೀಷಣ ಕೆಲಸ. ಆದ್ರೆ ನಮ್ಮವರು ನಮ್ಮ ದೇಶದ ಸಲುವಾಗಿ ಕೆಲಸ ಮಾಡಿದ್ರು ಆರ್ ಎಸ್ ಎಸ್ನವರು. ಅಷ್ಟು ನಿರಂತರವಾಗಿ ಸಮಾಜ, ದೇಶ, ರಾಷ್ಟ್ರ ಕೆಲಸ ಮಾಡ್ತಾ ಅದರಲ್ಲಿ ಉನ್ನತಿ ವಿಚಾರಗಳನ್ನು ಲಕ್ಷಾಂತರ ಜನರನ್ನು ತಯಾರು ಮಾಡಿದ್ದಾರೆ. ಎಂಬತ್ತು ದೇಶಗಳಲ್ಲಿ ಇವತ್ತಿನ ದಿವಸ ಆರ್ ಎಸ್ ಎಸ್ನ ಶಾಖೆಗಳಿವೆ. ನಮ್ಮ ದೇಶದಲ್ಲಿ ಒಂದು ಕೋಟಿ ಸ್ವಯಂ ಸೇವಕರಿದ್ದಾರೆ. ಒಂದು ಲಕ್ಷಕ್ಕಿಂತ ಹೆಚ್ಚು ಆರ್ ಎಸ್ ಎಸ್ ಶಾಖೆಗಳು ಇಂದಿಗೂ ನಡೀತವೆ. ನಲವತ್ತೈದು ಸಾವಿರ ಐದು ಸಾವಿರ ಶಾಖೆಗಳು ಕೇರಳದಲ್ಲಿ ನಡೀತವೆ. ಕೇರಳದಲ್ಲಿ ಎಷ್ಟೋ ಮಂದಿ ಸ್ವಯಂ ಸೇವಕರನ್ನು ಕೊಲ್ಲಿದ್ರು. ಆದರೂ ಇವತ್ತಿನ ದಿವಸ ಕೇರಳದಲ್ಲಿ ನಿರ್ಭಯವಾಗಿ ಆರ್ ಎಸ್ ಎಸ್ನ ಶಾಖೆಗಳು ನಡೀತಾ ಇವೆ.
R S S ನನಗೆ ನನ್ನ ಸ್ವಂತ ಉದಾಹರಣೆ, ನನ್ನ ಒಂದು ಡಿಸಿಪ್ಲಿನ್ ಇವತ್ತಿನ ದಿವಸ ನಾನು ಅದರಲ್ಲಿಂದ ಕಲ್ತಿದ್ದು ಹೇಳ್ತೀನಿ. ನಾನು ಶಾಖೆಗೆ ಹೋಗಾಗ ನಮ್ಮ ಊರಾಗ ನಾನು ಹೋಗೋದು ಚಪ್ಪಲಿ ಒಂದು ಕಡೆ ಬಿಸ್ಟಾಕಿ ಧ್ವಜ ಪ್ರಣಾಮ ಮಾಡಿ ಆಟ ಆಡ್ಲಿಕ್ಕೆ ಹೋಗ್ತಿದ್ದೆ. ನಮ್ಮ ಗುರುಗಳು ಭಾಳ ಮಹಾನ್ ಭಾವರು, ಕುಪ್ಪೇರಾವ್ ಸರ್ ಅಂತಿದ್ರು. ಅವ್ರು ಚಪ್ಪಲಿಗಳು ನಮ್ಮ ಚಪ್ಪಲಿಗಳನ್ನು ತಂದು ಲೈನಿಗೆ ಇಡ್ತಿದ್ರು. ನಾನು ಸರ್ ಇರಲಿ, ಯಾರು ತಗೋತಾರ ಚಪ್ಪಲಿ ಅಲ್ಲಿ ಬಿದ್ದಿರ್ತಾವ ಇರಲಿ ಅಂದ್ರೆ, ಹಾಗಲ್ಲಪ್ಪ, ಒಂದು ಲೈನಿಗೆ ಇರಬೇಕು, ಡಿಸಿಪ್ಲಿನ್ ಇರಬೇಕು, ಕ್ರಮಶಿಕ್ಷಣ ನೋಡಿ ಎಲ್ಲ ಚಪ್ಪಲಿ ಒಂದು ಲೈನಿಗೆ ಅಂತ. ಇವತ್ತು ನಾನು ಮನೆಯಲ್ಲಿ ನಮ್ಮ ಸಾಮಾನು, ನನ್ನ ಬಟ್ಟೆ, ನನ್ನ ವ್ಯವಸ್ಥೆ, ಮಾತು ಕತಿ, ಪೆನ್ನು ಇದನ್ನೆಲ್ಲ ಸರಿಯಾಗಿ ಇಟ್ಕೋಬೇಕಂತ ಭಾವನೆ ಬಂದಿದ್ದು ಅವತ್ತಿನ ದಿವಸ ಅವರು ಚಪ್ಪಲಿ ನಾನು ಸರಿಗಿಟ್ಟಿದ್ದು. ನೋಡ್ರಿ, ಆ ಸಂಸ್ಕಾರ ಇವತ್ತಿಗೂ ನಮ್ಮ ತಲೆಯಲ್ಲಿ ಕೆಲಸ ಮಾಡ್ತದೆ. ನನಗೆ ದಿನ ಅನಿಸ್ತಿರ್ತದೆ, ನನ್ನ ಪೆನ್ನೆಲ್ಲವ, ಕಾಗದಲ್ಲವ, ಪುಸ್ತಕಲ್ಲವ, ಪಾಟಿಯಲ್ಲವ, ನನ್ನ ಬಟ್ಟೆಗಳಲ್ಲವ, ಇದನ್ನೆಲ್ಲ ವ್ಯವಸ್ಥಿತವಾಗಿ ಇಟ್ಕೋಬೇಕಂತ ಕಲಿಸಿದ್ದು ಆ ಸಂಸ್ಕಾರ ಕೊಟ್ಟಿದ್ದು R S S.